X and Y ಈ ಟೈಟಲ್ ಕೇಳಿದ ತಕ್ಷಣ ನಿಮಗೆ ವಿಭಿನ್ನ ಅನಿಸ್ಬೋದು. ಆಹಾ, ಇದೊಂದು ಸಿನಿಮಾದ ಹೆಸರು ಅಂದರೆ ನೀವು ನಂಬಲೇಬೇಕು. ಪ್ರಮೋಷನ್ ಜಾಸ್ತಿ ಇಲ್ಲ, ಆದರೂ ಥಿಯೇಟ್ರಿಗೆ ಬಂದಿದೆ. ಈ ಹಿಂದೆ ರಾಮ ರಾಮರೇ ಸಿನಿಮಾ ಮಾಡಿ ಪ್ರೇಕ್ಷಕರ ಮನಗೆದ್ದಿದ್ದ ಸತ್ಯಪ್ರಕಾಶ್ ಅವರು ಈ ಸಿನಿಮಾನ ಡೈರೆಕ್ಟ್ ಮಾಡಿದ್ದಾರೆ. ಇದೊಂದು ನಾರ್ಮಲ್ ಸಿನಿಮಾ ಅನ್ನೋದಕ್ಕಿಂತ ಒಂದು ಎಕ್ಸ್ಪರಿಮೆಂಟಲ್ ಸಿನಿಮಾ ಮತ್ತು ಇಮ್ಯಾಜಿನರಿ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಈ ಸಿನಿಮಾದಲ್ಲಿ ತೋರಿಸಿರುವ ಕಂಟೆಂಟ್ ಹಾಗಿದೆ. ಇದನ್ನು ನೀವು ಕಾಲ್ಪನಿಕವಾಗಿ ತಗೋಬೇಕು, ಎಂಟರ್ಟೈನ್ಮೆಂಟಾಗಿ ತಗೋಬೇಕು. ಇದನ್ನು ಲಾಜಿಕಲಿಗೆ ಜಾಯಿನ್ ಮಾಡಿದರೆ ಈ ಸಿನಿಮಾ ನಿಮಗೆ ಒಂಚೂರು ಇಷ್ಟ ಆಗಲ್ಲ. ಹುಟ್ಟದೇ ಇರೋ ಒಂದು ಆತ್ಮ ತನ್ನ ತಂದೆ ತಾಯಿಯನ್ನು ಹುಡುಕಿ ಅವ್ರನ್ನ ಒಂದು ಮಾಡಿ ತಾನು ಯಾರು ಹೊಟ್ಟೆಯಲ್ಲಿ ಹುಟ್ಟಬೇಕು ಅಂತ ಡಿಸೈಡ್ ಮಾಡೋಕೆ ಭೂಮಿಗೆ ಬರೋ ಕಥೆನೇ ಈ X & Y. ತನ್ನ ತಂದೆ ತಾಯಿಯನ್ನು ಆತನೇ ಹುಡುಕಿ ಅವರನ್ನು ಒಟ್ಟು ಸೇರಿಸಿ ಅವರ ಹೊಟ್ಟೆಯಲ್ಲಿ ಹುಟ್ಟುವ ಕನಸು ಕಂಡ ಆತ್ಮವೊಂದು ಅಮಾಯಕನ ದೇಹದೊಳಗೆ ಹೊಕ್ಕಿ ಅಲ್ಲಿಂದ ಆತ್ಮಕ್ಕೆ ಮನುಷ್ಯನ ವಿವಿಧ ಮುಖ ಪರಿಚಯ ಆಗುತ್ತೆ. ಹಾಗಂತ ಇದು ದೆವ್ವದ ಕಥೆಯೇನೂ ಅಲ್ಲ, ಇದೊಂದು ಎಂಟರ್ಟೈನ್ಮೆಂಟ್ ಸಿನಿಮಾ. ಇಂಥ ಕಮರ್ಷಿಯಲ್ ಯುಗದಲ್ಲೂ ಸತ್ಯಪ್ರಕಾಶ್ ಅವರು ಈ ಥರದ ಕಥೆಯನ್ನು ಆಯ್ಕೆ ಮಾಡಿ ಜನರನ್ನು ಬೇರೆ ಕಡೆಗೆ ಎಳ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸಿನಿಮಾದ ಫಸ್ಟ್ ಹಾಫ್ ಅಂತೂ ನಿಮಗೆ ತುಂಬ ಎಂಟರ್ಟೈನ್ಮೆಂಟ್ ಆಗಿ ಅನಿಸುತ್ತೆ. ಎಲ್ಲರ ಪಾತ್ರ ನಮಗೆ ಮನಮುಟ್ಟುವಂತೆ ಅನಿಸುತ್ತೆ. ಕಾನ್ಸೆಪ್ಟ್ ಹೊಸದ್ರಾದ್ರಿಂದ ನೋಡೋಕೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನಿಸುತ್ತೆ. ಸೆಕೆಂಡ್ ಹಾಫ್ನಲ್ಲಿ ಸ್ವಲ್ಪನೇ ನಮಗೆ ಲ್ಯಾಗ್ ಅನಿಸಿದ್ರು ಸಿನಿಮಾ ಎಂಡಿಂಗಲ್ಲಿ ಅವ್ರಿಗೇನು ಬೇಕೋ ಅದನ್ನು ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಕೆಲವೊಂದು ಪಾತ್ರಗಳಿಗೆ ಕ್ಲೋಸರ್ಸ್ ಇಲ್ಲದೇ ಇದ್ದರೂ ಕೂಡ ಆ ಕತೆ, ಆ ವಿಭಿನ್ನತೆ ಆ ಈ ಸಿನಿಮಾದಲ್ಲಿ ಎದ್ದು ಕಾಣುತ್ತೆ. ಮನುಷ್ಯನ ಸ್ವಾರ್ಥ, ಅಸಹನೆ, ಬದುಕಿನ ಜಂಜಾಟ ಹಲವು ಅಂಶಗಳ ಮೂಲಕ ಈ ಚಿತ್ರ ಒಂದು ಪಾಠವನ್ನು ಹೇಳೋಗುತ್ತೆ. ಜೀವನದ ಮೌಲ್ಯವನ್ನು ಎತ್ತಿ ಹಿಡಿಯೋದ್ರಲ್ಲಿ ಈ ಸಿನಿಮಾ ಒಂದು ಕೈ ಮೇಲೆ ಅನಿಸುತ್ತೆ. ನಿರ್ದೇಶಕ ಸತ್ಯಪ್ರಕಾಶ್ ಈ ಚಿತ್ರದಲ್ಲಿ ನಾಯಕರಾಗಿ ನಟಿಸಿದ್ರು ಕೂಡ ಎಲ್ರಿಗೂ ಅಷ್ಟೇ ಸ್ಪೇಸನ್ನು ಕೊಟ್ಟಿದ್ದಾರೆ. ಈ ಸಿನಿಮಾದಲ್ಲಿ ಯಾರಿಗೂ ಬಿಲ್ಡಪ್ ಇಲ್ಲ, ಓವರ್ ಡೈಲಾಗ್ಗಳಿಲ್ಲ, ಯಾರಿಗೆ ಎಷ್ಟು ಬೇಕೋ ಅಷ್ಟೇ ಕೊಟ್ಟು ಸಿನಿಮಾನ ಒಂದು ಹಂತಕ್ಕೆ ರೀಚ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಾಯಕಿಯಾದ ಬೃಂದಾ ಆಚಾರ್ಯ ತಮಗೆ ಕೊಟ್ಟ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಈ ಸಿನಿಮಾನ ಬೇರೆ ಕ್ಯಾಟಗರಿಗೆ ಹಾಕಿ ವಿಮರ್ಶೆ ಮಾಡೋದಕ್ಕಿಂತ ಇದೊಂದು ವಿಭಿನ್ನ ಸ್ಥಾನದಲ್ಲಿ ನಿಲ್ಲುವಂಥ ಚಿತ್ರವಾಗಿರೋದ್ರಿಂದ ಈ ಸಿನಿಮಾದಲ್ಲಿ ನೆಗೆಟಿವನ್ನು ಹುಡುಕೋದು ಸ್ವಲ್ಪ ಕಷ್ಟ. ಹಂಗೂ ಹುಡುಕಬೇಕು ಅಂದರೆ ಸಿನಿಮಾದಲ್ಲಿ ಕೆಲವೊಂದು ಸನ್ನಿವೇಶಗಳು ಲ್ಯಾಗ್ ಅನಿಸಿದ್ರೆ ಕೆಲವೊಂದು ಕಾಮಿಡಿಗಳು ವರ್ಕೌಟ್ ಆಗಿಲ್ಲ. ಅದನ್ನು ಬಿಟ್ಟ ಇವರ ಪ್ರಯತ್ನಕ್ಕೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಈ ಸಿನಿಮಾ ಈಗಾಗಲೇ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಟೈಮ್ ಸಿಕ್ಕರೆ ಈ ಸಿನಿಮಾನ ಥಿಯೇಟ್ರಲ್ಲಿ ಹೋಗಿ ನೋಡಿ. ಯಾಕೆಂದರೆ ಈ ಥರದ ಎಕ್ಸ್ಪರಿಮೆಂಟ್ ಸಿನಿಮಾಗೆ ಒಂದು ಸಪೋರ್ಟ್ ಸಿಕ್ಕಾಗ ಅವರಿಗೆ ಮತ್ತಷ್ಟು ಎನ್ಕರೇಜ್ಮೆಂಟ್ ಆಗುತ್ತೆ. ಈ ಥರದ ಹೊಸ ಹೊಸ ಸಿನಿಮಾಗಳು ಹೊಸ ಹೊಸ ಕಾನ್ಸೆಪ್ಟ್ಗಳನ್ನು ತರೋಕ್ಕೆ ಹೆಲ್ಪ್ ಆಗುತ್ತೆ. ಇದೇ ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.